Sanjevani.
ಹಾಂ, ಎತ್ತುಗಳು ಇಲ್ಲ ರೀ. ಎತ್ತುಗಳು ಇಲ್ಲಿದ್ದಕ್ಕೆ ಈ ಹೊರೆ ಮಾಡಕತ್ತೀವಿ ನಾವು. ಮತ್ತು ಹೊಡಿಲಿಲ್ಲ ಅಂದ್ರೆ ಅನಿವಾರ್ಯ ಟೈಮು, ಎತ್ತುಗಳಿಲ್ಲ. ಇದು ಈ ಕೈ ಬೇಸಾಯ ಮಾಡಕತ್ತೀವಿ ರೀ.
ಹಾಂ, ಹೆಂಗೆ ಎತ್ತುಗಳ ಬಾಡಿಗೆ ಹೆಂಗೈತಿ?
ಹಾಂ, ಮತ್ತೇನು ಹೇಳಿದ್ರಿ? ಎತ್ತುಗಳ ಬಾಡಿಗೆ ಹದಿನೈದು ಸಾವಿರ ಐತೆ ರೀ.
ಹ್ಞೂ, ಒಂದು ದಿನಕ್ಕೆ ಒಂದು ದಿನಕ್ಕೆ.
ಹದಿನೈದು ನೂರು ಒಂದು ದಿವ್ಸಕ್ಕೆ ಹದಿನೈದು ನೂರು ಐತಿ ಒಂದು ಎಕರೆ ಹೊಡ್ಯಾಕ.
ಒಂದು ಎಕರೆ ಹೊಡ್ಯಾಕ.
ಹಾಂ ಹಾಂ
ಹ್ಞೂ. ಈಗ ಎತ್ತುಗಳಿಲ್ಲ ಅಂದ್ರೆ ಬಿತ್ತನೆ ಯಾವ ಥರ ಮಾಡಿದ್ರಿ? ಎಲ್ಲ ಮಿಷನಲ್ಲೇ ಮಾಡಿದ್ರಿ?
ಮಿಷನ್ ಎಲ್ಲ ಮಿಷನಿಂದ ಮಾಡಿದ್ರಿ ಇದು. ಹಾಂ, ಇದು ಖರ್ಚು ಭಾಳ ಬರ್ತೀರಿ ಅವ್ರು.
ಹಾಂ, ಎಷ್ಟು ಖರ್ಚಾತು? ಎಷ್ಟು ಖರ್ಚಾಕೈತೆ ನಿಮ್ಗೆ? ಒಂದು ನಿಮಿಷ.
ಒಂದು ಹಾಂ ಎಕರೆಗೆ ಹತ್ತು ಸಾವಿರ ಬರ್ತೈತೆ ರೀ ಅದು ಖರ್ಚು ಎಲ್ಲ ಪೂರ್ಣ ಕಂಪ್ಲೀಟ್.
ಹಾಂ ಹಾಂ ಹಾಂ
ಹಾಂ, ಬಿತ್ತೋದು ಬೀಜ ಬಂತು, ಇದಿಷ್ಟು ಬಂತು ರೀ.
ಹಾಂ.
ಒಂದು ಎಕರೆಗಾದ್ರೆ ಅಷ್ಟು ಬರ್ತೈತೆ ರೀ ಅದು.
ಮತ್ತು ಈಗ ಎಡೆ ಎಷ್ಟು ಸರಿ ಹೊಡಿಬೇಕು ಈಗ ಈ ಥರ ಎತ್ತಿಗೆ?
ಎಡೆ ಇದು ಈ ಥರ ಅಂದ್ರೆ ಎರಡು ಸಲ ಹೊಡಿಬೇಕು ರೀ.
ಹಾಂ, ಎರಡು ಸರಿ ಹೊಡಿಬೇಕು.
ಎರಡು ಸಲ ಎಡೆ ಹೊಡಿಬೇಕು.
ಈಗ ಎತ್ತಿಗೆ ಈಗ ಕೊಟ್ಟರೆ, ಬಾಡಿಗೆ ಕೊಟ್ಟರೆ ಎಷ್ಟು ಖರ್ಚಾಕೈತೆ?
ಅದೇ ರೀ, ಅವು ಹದಿನೈದು ನೂರು ರೂಪಾಯಿ ರೀ ಅದು ಒಂದು ಒಂದು ಮೈ ಹೊಡ್ಯಾಕ.
ಹಾಂ ಹಾಂ
ಎರಡು ಮೈ ಹೊಡ್ಯಾ ಹೊಡೆದ್ರೆ ಮೂರು ಸಾವಿರ ಆಕತಿ.
ಹಾಂ
ಹ್ಞೂ ರೀ, ಮೂರು ಸಾವಿರ ಆಕತಿ.
ಈ ಊರಾಗ ಎತ್ತುಗಳದಾವ?
ಊರಾಗ ಎತ್ತಿಲ್ಲ ರೀ, ಯಾರಾರು ಒಬ್ರು ಅನಿವಾರ್ಯ, ಯಾರೋ ಒಬ್ರು ಅದಾವ, ಇಲ್ಲ ಇಲ್ಲ ಇಲ್ಲ.
ಹ್ಞೂ
ಹಾಂ, ಎಲ್ಲ ಮಿಷನ್ ಕೆಲಸನ ಆಯ್ತು ನೋಡಿರಿ.
ಎಲ್ರು ಹಿಂಗೆ ಮಾಡ್ತಾರೆ ಈಗ.
ಹ್ಞೂ.
ಹ್ಞೂ,
ಈ ಮಿಷನ್ ನಿಮ್ಮ ಕಡೆಗೆ ಬಾಡಿಗೆ ಕೊಡೋಕ್ಕಾಗದಕ್ಕೆ ನೀವೇ ಮಾಡ್ತಾಯಿದ್ರಿ?
ನಾವು ಜಗ್ತಾ ಇದ್ದೇವೆ.
ಹಾಂ.
ಈಗ ಎಷ್ಟು ಜನ ಬೇಕಿದು ಈ ತ ಈ ಥರ ಗಳೆ
ಹಾಂ, ಏನು ರೀ?
ಈ ತ
ಹೊಡ್ಯಕ್ಕೆ ಎಷ್ಟು ಜನ ಬೇಕು?
ಜನ ಮೂರು ಜನ ಅದೇವಲ್ಲ ರೀ, ಮೂರು ಜನನೇ ಬೇಕು.
ಅವ್ರಿಗೇನು ಸಂಬಳ ಎಷ್ಟು ಅವ್ರಿಗೆ ಒಂದಿನ ಕೂಲಿ?
ಇವ್ರಿಗೆ ಐದುನೂರು ರೂಪಾಯಿ.
ಒಂದಿನಕ್ಕೆ?
ಹಾಂ, ಜಗ್ಗರಿಗೆ ಐದುನೂರು ರೂಪಾಯಿ.
ಹ್ಞೂ. ಈಗ ಹಾಂ ಹಾಂ
ಎತ್ತುಗಳು ಜೋಪಾನ ಮಾಡೋರು ಬೇಕು ರೀ, ಕಟ್ಟಕ್ಕೆ ಜಾಗ ಬೇಕು. ಈ ಥರಕ್ಕೆ ಈ ಅನುಕೂಲ ಮಾಡ್ಕೊಂಡು ನಾವು ಮನುಷ್ಯರ ಕೆಲಸ ಮಾಡಕತ್ತೀವಿ ರೀ.
ಹಾಂ ಹಾಂ. ಎತ್ತುಗಳಿಗೆ ಎಷ್ಟು ಖರ್ಚಾಕತಿ ಎತ್ತುಗಳು ತೊಗೊಂಡು ಮಾಡಿದ್ರೆ?
ಎತ್ತು ಹನ್ನೆರಡು ಸಾವಿರ ಒಂದು ಒಂದಕ್ಕೆ ಒಂದು ಕೊಳಕ್ಕೆ ಹೋದ್ರೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಬೇಕು ರೀ.
ಹಾಂ ಹಾಂ
ಅವಕ್ಕೆ ಈಗ ಜೊತೆಗೆ ತೊಗೊಂಡ್ರೆ ಒಂದು ಲಕ್ಷದ ಮಟನ ಅದಾವೆ.
ಹಾಂ. ಈಗ ಅಷ್ಟು ಇನ್ವೆಸ್ಟ್ ಮಾಡಿ ಕಮ್ತ ಮಾಡಿದ್ರಾಗ ಲಾಸ್ ಆಕತಿ.
ಅಂದ್ರೆ ಈ ಆಕೈತಿ ಅಂತೇಳಿ ಈ ಥರ ಮಾಡೋದು.
ಹಾಂ ಹಾಂ. ಈಗ ಬಾಡಿಗೆ ತೊಗೊಂಡು ಮಾಡ್ಬೋದಲ್ಲ, ಯಾಕೆ?
ಬಾಡಿಗೆ ಗೀಟ್ ಬೇಕಲ್ಲ ರೀ ನಿಮ್ಗೆ, ಸಣ್ಣ ರೈತರಿಗೆ ಅನುಕೂಲ ಆಗಲ್ಲ.
ಹಾಂ ಹಾಂ ಹಾಂ.
ಈ ಮನುಷ್ಯರೇ ಈ ಥರ ಮಾಡೋದ್ರಿಂದ ಒಂದಿನಕ್ಕೆ ಎಷ್ಟು ಎಕರೆ ಈ ಥರ ಇದು ಮಾಡ್ತೀರಿ?
ಒಂದು ಎಕ್ರೆದ ಮೇಲೆ ಹೋಗಲ್ಲ ಬಿಡಿ ಇವು, ತ್ರಾಸು ಆಕಾವ್ರಿ ಇವು.
ಭಾಳ ತ್ರಾಸ ಆಕತಿ.
ಹ್ಞೂ.